ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿ ಮಾಡುವಂತಹ ಶುಂಠಿ ಗೊಜ್ಜು ಅಥವಾ ಶುಂಠಿ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದು ತಿಂಗಳಾದರೂ ಕೂಡ ಕೆಡೋದಿಲ್ಲ. ಹಾಗೆಯೇ ನಿಮಗೆ ಊಟಕ್ಕೆ ಬೇಕಾದಾಗ ನೀವು ಸವಿಬಹುದು. ಹಾಗೆಯೇ ಭಾರಿ ರುಚಿಕರವಾಗಿರುತ್ತೆ. ಹಾಗಾದರೆ ತಡ ಮಾಡೋದು ಬೇಡ, ಈ ರೆಸಿಪಿನ ಇವಾಗ ಚೆಕ್ ಮಾಡೋಣ.
Extra Flavors.
ಈ ಶುಂಠಿ ಚಟ್ನಿ ಅಥವಾ ಗೊಜ್ಜನ್ನು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಒಂದು 200 ಗ್ರಾಮ್ನಷ್ಟು ಶುಂಠಿನ ತಗೊಂಡಿದ್ದೀನಿ. ಇದನ್ನು ಫಸ್ಟಿಗೆ ನೀವು ಚೆನ್ನಾಗಿ ನೀರಲ್ಲಿ ನೆನೆಬಿಟ್ಟು ಎಲ್ಲ ಅದರದ್ದು ಮಣ್ಣೆಲ್ಲ ತೆಗೆದ ಮೇಲೆ ನೀವು ಚಾಕುವಿನಿಂದ ಅದರದ್ದು ಸಿಪ್ಪೆನ ತೆಗಿಬೇಡಿ, ಯಾಕಂದರೆ ತುಂಬ ಶುಂಠಿ ಅದರಲ್ಲಿ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲಿಗೆ ಚಮಚದ ಸಹಾಯದಿಂದ ಅದರದ್ದು ಸಿಪ್ಪೆನೆಲ್ಲ ನೀಟಾಗಿ ತೆಗೆದುಬಿಟ್ಟು ಇದನ್ನು ಮತ್ತೆ ನೀರಲ್ಲಿ ಹಾಕಿ ತೊಳಿಬೇಕು. ಇದನ್ನು ನಾವು ತುಂಬ ದಿನ ಶೇಖರಣೆ ಮಾಡೋದ್ರಿಂದ ಇದು ಯಾವ ಕಾರಣಕ್ಕೂ ನೀವು ಅದರಲ್ಲಿ ಮಣ್ಣಾಗಲಿ ಅಥವಾ ಯಾವುದೇ ಕಲ್ಮಶ ಇಲ್ಲದಂತೆ ನೋಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋದು ಅಲ್ಲ, ಹಾಗೆಯೇ ನೀವು ಪೇಸ್ಟ್ ಮಾಡ್ಕೊಳ್ಳೋದು ಅಲ್ಲ, ಅದನ್ನು ತುರಿದು ತಗೋಬೇಕು. ಎಲ್ಲ ತುರಿದು ತಗೊಂಡ್ರೆ ನೀವು ಚಟ್ನಿ ತಿನ್ನುವಾಗ ನಿಮಗೆ ತುಂಬಾ ರುಚಿಕರವಾಗಿರುತ್ತೆ ಅದು. ಸೊ ಹಾಗೆಯೇ ಇಲ್ಲಿ ನೋಡಿ, ಇನ್ನೊಂದು ಬೌಲಲ್ಲಿ ನಾನು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇಲ್ಲಿ ತಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಇದನ್ನು ಒಂದು 10ರಿಂದ 15 ನಿಮಿಷ ಆದರೂ ನಾವು ನೆನೆ ಬಿಡಬೇಕಾಗುತ್ತೆ. ಇದ್ರದ್ದು ನೀರನ್ನು ಮಾತ್ರ ಉಪಯೋಗ ಮಾಡಬೇಕು. ಸೊ ಇದನ್ನು ಇವಾಗ ನಾನು ಸೈಡಲ್ಲಿ ಇಡ್ತಾ ಇದ್ದೀನಿ. ಹಾಗೆಯೇ ಇವಾಗ ಒಂದು ಬಾಣಲಿನ ಬಿಸಿ ಮಾಡಿಕೊಂಡು ಇದಕ್ಕೆ 1/4 ಕಪ್ನಷ್ಟು ತೆಂಗಿನ ಎಣ್ಣೆಯನ್ನು ಇಲ್ಲಿ ಬಳಕೆ ಮಾಡ್ತಾ ಇದ್ದೀನಿ. ಇದಕ್ಕೆ ತೆಂಗಿನ ಎಣ್ಣೆನೇ ಬೇಕು, ಯಾಕಂತ ಹೇಳಿದರೆ ನೀವು ಜಾಸ್ತಿ ಎಣ್ಣೆನ ಬಳಕೆ ಮಾಡೋದ್ರಿಂದ ಸನ್ಪ್ಯೂರ್ ಎಲ್ಲ ಹಾಕಿದರೆ ಏನಾಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದಾಗಿ ತೆಂಗಿನ ಎಣ್ಣೆ ಹಾಕ್ಕೊಂಡು ತೆಂಗಿನ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಿ, ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಗೆಯೇ ಒಂದು 2 ಬ್ಯಾಡಗಿ ಮೆಣಸುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ಲೇಮ್ನ ತುಂಬ ಕಮ್ಮಿ ಇಟ್ಟು ಈ ತುರಿದಿರುವಂತಹ ಶುಂಠಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಪರಿಮಳ ಚೆನ್ನಾಗಿರಲಿ ಅಂತ ಇದಕ್ಕೆ ಒಂದು 4ರಿಂದ 5 ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡೆ. ಇದನ್ನು ಹಾಕ್ಕೊಂಡು ನೀವು ಮಿನಿಮಮ್ ಒಂದು 4ರಿಂದ 5 ನಿಮಿಷ ಇದನ್ನು ಆ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೋಬೇಕು. ಆ ಶುಂಠಿದ್ದು ಹಸಿ ಸ್ಮೆಲ್ಲೆಲ್ಲ ನೀಟಾಗಿ ಹೋಗಬೇಕು, ಅಲ್ಲಿ ತನಕ ನೀವು ಅದನ್ನು ಆ ಬಾಣಲಿಯಲ್ಲಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಎಲ್ಲಾದರೂ ಫ್ಲೇಮ್ನ ಎಲ್ಲಾದರೂ ನೀವು ಹೈ ಇಟ್ಟರೆ ಅದೇನಾಗ್ಬಿಡುತ್ತೆ, ಎಲ್ಲ ತಳತಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ಹೇಳಿದೆ ಲೋ ಫ್ಲೇಮ್ ಇಟ್ಟು ಅದನ್ನು ನೀವು ಕೈಯಾಡಿಸ್ತಾ ಇರಬೇಕು. ಇವಾಗ ಒಂದು 4ರಿಂದ 5 ನಿಮಿಷ ಆಗಿದೆ, ನೀವು ನೋಡ್ತಾ ಇರ್ಬೋದು ಅದರದ್ದು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಹಾಗೆಯೇ ಇವಾಗ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಈ ಶುಂಠಿದ್ದು. ಅದರದ್ದು ಹಸಿ ಸ್ಮೆಲ್ ಹೋಗಿದೆ ಅಂತ ಕನ್ಫರ್ಮ್ ಆದಮೇಲೆ ಇದಕ್ಕೆ 2ರಿಂದ 2.5 ಟೇಬಲ್ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ ಪುಡಿ, ಒಂದು 1/4 ಚಮಚದಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು 1/4 ಚಮಚದಷ್ಟು ಹಿಂಗನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಒಂದು 3/4 ಟೇಬಲ್ ಸ್ಪೂನಷ್ಟು ಬೇಕಾಗ್ಬೋದು, ನೀವು ನಿಮಗೆ ಬೇಕಾದಂತೆ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗೆಯೇ ಪೌಡರ್ಗಳನ್ನು ಹಾಕ್ಕೊಳ್ಳುವಾಗ ಫ್ಲೇಮ್ ತುಂಬ ಕಮ್ಮಿ ಆಗಿರಬೇಕು, ಇಲ್ಲ ಅಂದರೆ ಎಲ್ಲ ತಳತಾಗಿ ಅದರದ್ದು ಪರಿಮಳ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಇವಾಗ ಒಂದು 30 ಸೆಕೆಂಡ್ ಅದನ್ನು ನಾನು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಹುಣಸೆ ಹಣ್ಣಿನ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 3/4 ಲೋಟದಷ್ಟು ನೀರು ಟೋಟಲ್ ಆಗಿ ಹುಣಸೆ ಹಣ್ಣಿನ ನೀರು ನನಗೆ ಬೇಕಾಯಿತು. ಒಂದು ಸಲ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ತೊಳೆದು ಹಾಕ್ಕೊಂಡಿದ್ದೀನಿ ಅದಕ್ಕೆ.
ಸೊ ಇವಾಗ ಇದನ್ನು ಹಾಕ್ಕೊಂಡ್ಮೇಲೆ ಒಂದು ಮಿನಿಮಮ್ ನೀವು 3ರಿಂದ 4 ನಿಮಿಷ ಅದನ್ನು ಬೇಯೋಕ್ಕೆ ಬಿಡಬೇಕಾಗುತ್ತೆ. ಇವಾಗ ಅದರದ್ದು ಥಿಕ್ನೆಸ್ ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ನೀರು ನೀರಿದೆ, ಇನ್ನೂ ಸ್ವಲ್ಪ ತಿಕ್ಕಾಗಬೇಕು. ಇವಾಗ ನಾನು ಅದಕ್ಕೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಇಲ್ಲಿ ಬೆಲ್ಲದ ಪುಡಿನ ಹಾಕ್ತಾ ಇದ್ದೀನಿ. ನೀವು ಬೆಲ್ಲ ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇದು ಇರುತ್ತೆ. ಹಾಗೆಯೇ ನಿಮಗೆ ಎಣ್ಣೆ ಜಾಸ್ತಿ ಕಾಣ್ಬೋದು, ಬಟ್ ಅದು ಜಾಸ್ತಿ ಆಗೋದಿಲ್ಲ. ಯಾಕಂದರೆ ನೀವು ಪ್ರತಿ ಸಲ ಬಳಸುವಾಗ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡುವಂಥದ್ದು, ಅಂದರೆ ಒಂದೊಂದು ಟೇಬಲ್ ಸ್ಪೂನ್ ಮಾತ್ರ ಸೈಡ್ ಡಿಶ್ ಆಗಿ ತಿನ್ನುವಂಥದ್ದು. ಹಾಗೆಯೇ ಇದನ್ನು ನೀವು 30 ದಿನ ಸ್ಟೋರ್ ಮಾಡಬೇಕಂತ ಹೇಳಿದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಒಂದು ಸಲ ಬೆಲ್ಲ ಹಾಕಿದ ಮೇಲೆ ಈ ಥಿಕ್ನೆಸ್ ಬರೋ ತನಕ ಅದನ್ನು ನೀವು ಬೇಯಿಸ್ಕೋಬೇಕು. 4ರಿಂದ 5 ನಿಮಿಷ ಮತ್ತೆ ತಗೊಳ್ಳುತ್ತದು. ಅದಾದಮೇಲೆ ಈ ಚಟ್ನಿ ಅಥವಾ ನಾನು ಗೊಜ್ಜನ್ನ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅದು ಕಾಣ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಗಾಳಿ ಆಡದಂತೆ ಇರುವಂಥ ಒಂದು ಡಬ್ಬದಲ್ಲಿ ಹಾಕಿ ಇದನ್ನು ಮುಚ್ಚಿಟ್ರೆ 30 ದಿನ ಕೂಡ ನೀವು ಬಳಕೆ ಮಾಡ್ಬೋದು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗೆಯೇ ಇನ್ನೊಂದು ರೆಸಿಪಿ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.